ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ನಿಮ್ಮಂತೆ ಆಗಬೇಕೆ? ನಿಮ್ಮನ್ನು ಹುಚ್ಚರಂತೆ ಪ್ರೀತಿಸಿ ನಿಮ್ಮ ಹಿಂದೆ ಅಲೆಯಬೇಕೆ? ಅವರನ್ನು ನಿಮ್ಮ ಕೈವಶವನ್ನಾಗಿ ಮಾಡಿಕೊಳ್ಳಲು ಈ ಒಂದು ಸುಲಭ ತಾಂತ್ರಿಕ ಪರಿಹಾರವನ್ನು ನೀವು ಮಾಡಿಕೊಳ್ಳಬಹುದಾಗಿದೆ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಜೀವನದಲ್ಲಿ ಅದೆಂತಹದೇ ಕಷ್ಟವಿದ್ದರೂ ತಾಂತ್ರಿಕ ಪರಿಹಾರ ಅಥವಾ ಸಲಹೆ ಸೂಚನೆಗಳನ್ನು ತಿಳಿದುಕೊಳ್ಳಬೇಕಾದರೆ ಗುರೂಜಿಯವರ ನಂಬರ್ಗೆ ಸಂಪರ್ಕಿಸಿ. ಈ ಒಂದು ಕರೆ ನಿಮ್ಮ ಜೀವನದಲ್ಲಿರುವ ಹಲವಾರು ಸಮಸ್ಯೆಗಳನ್ನು ಪರಿಹರಿಸಬಹುದು. ಹೌದು ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ನಿಮ್ಮನ್ನು ಹುಚ್ಚರಂತೆ ಪ್ರೀತಿಸಿ ನಿಮ್ಮ ಹಿಂದೆ ಸುತ್ತಬೇಕೆ? ಇಂಥದ್ದೊಂದು ವಶೀಕರಣ ತಂತ್ರವನ್ನು ನಾವು ಇವತ್ತು ನಿಮಗೆ ತಿಳಿಸಿಕೊಡ್ತೀವಿ. ಇದನ್ನು ಮಾಡೋದಕ್ಕೆ ನಿಮಗೆ ಒಂದು ವೀಳ್ಯದೆಲೆ, ಎಕ್ಕದ ಹೂಗೊಂಚಲು ಹಾಗೂ ಒಂದು ನಿಂಬೆ ಹಣ್ಣಿದ್ರೆ ಸಾಕು. ಹೌದು ವೀಕ್ಷಕರೇ, ಮೊದಲಿಗೆ ನಿಂಬೆಹಣ್ಣಿನ ಮೇಲೆ ನಿಮ್ಮ ಹಾಗೂ ನೀವು ಪ್ರೀತಿಸಿ ವಶ ಮಾಡಿಕೊಳ್ಳಬೇಕಾಗಿರುವ ಹೆಸರನ್ನು ಬರೆದುಕೊಳ್ಳಿ. ನೆನಪಿಡಿ, ನಿಮ್ಮ ಪ್ರೀತಿ ಪರಿಶುದ್ಧವಾಗಿದ್ದರೆ, ನಿಯತ್ತಲ್ಲಿ ಇದ್ದರೆ ಮಾತ್ರ ಈ ಒಂದು ತಾಂತ್ರಿಕ ವಿಧಾನ ಸುಲಭವಾಗಿ ನಿಮ್ಮ ಕೈ ಸೇರುತ್ತೆ. ಇಲ್ಲವಾದರೆ ಇದು ನಡೆಯುವುದಿಲ್ಲ. ನಿಮ್ಮ ಪ್ರೀತಿ ಪರಿಶುದ್ಧವಾಗಿದ್ದರೆ ಮಾತ್ರ ಈ ಒಂದು ತಾಂತ್ರಿಕ ವಿಧಾನವನ್ನು ಅನುಸರಿಸಿ. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ವೀಳ್ಯದೆಲೆಯನ್ನು ಇರಿಸಿಕೊಂಡು ಒಂದು ನಿಂಬೆಹಣ್ಣನ್ನು, ಅಂದರೆ ನೀವೀಗಾಗಲೇ ಬರೆದುಕೊಂಡಿರುವ ಹೆಸರಿನ ನಿಂಬೆಹಣ್ಣನ್ನು ಇರಿಸಿಕೊಳ್ಳಿ. ನಾನು ಇಲ್ಲಿ ಉದಾಹರಣೆಗೆ ಅಭಿ ಹಾಗೂ ಸುಚಿತ್ರ ಅಂತ ಬರೆದುಕೊಳ್ತಾ ಇದ್ದೀನಿ. ಅಭಿ ಪ್ಲಸ್ ಸುಚಿತ್ರ ವಶಂ ಹೀಗೆ ಬರೆದುಕೊಳ್ತಾ ಇದ್ದೀನಿ. ನೀವು ಯಾರನ್ನ ಪ್ರೀತಿಸಿದ್ದೀರೋ ಆ ವ್ಯಕ್ತಿಯ ಹೆಸರನ್ನ ನೀವು ಬರೆದುಕೊಳ್ಳಿ. ನಂತರ ಆ ನಿಂಬೆಹಣ್ಣನ್ನು ವೀಳ್ಯದೆಲೆಯ ಮೇಲಿರುವಂಥ ಎಕ್ಕದ ಹೂವಿನ ಗೊಂಚಲಿಗೆ ಒಂಬತ್ತು ಬಾರಿ ನೀವಳಿಸಿ. ನೋಡಿ, ಈ ರೀತಿಯಾಗಿ ಒಂಬತ್ತು ಬಾರಿ ನೀವಳಿಸುತ್ತಾ ಈ ಒಂದು ಬೀಜಾಕ್ಷರಿ ಮಂತ್ರವನ್ನು ಜಪಿಸಿಕೊಳ್ಳಬೇಕಾಗತ್ತೆ. ಓಂ ಕ್ಲೀಂ ಕ್ಲೀಂ ಅಭಿ ಸುಚಿತ್ರ ಪ್ರೇಮಂ ವಶಂ ಈ ರೀತಿಯಾದಂಥ ಒಂದು ಬೀಜಾಕ್ಷರಿ ಮಂತ್ರವನ್ನು ಒಂಬತ್ತು ಬಾರಿ ನೀವಳಿಸುತ್ತಾ ಒಂಬತ್ತು ಬಾರಿ ಜ್ಞಾಪಿಸಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ಇದಾದ ನಂತರ ಈ ಒಂದು ನಿಂಬೆಹಣ್ಣನ್ನು ನಿರ್ಜನ ಪ್ರದೇಶದಲ್ಲಿ, ಅಂದರೆ ಯಾರೂ ಇಲ್ಲದ ಪ್ರದೇಶದಲ್ಲಿ ನಿಮ್ಮ ಎಡಗಾಲಿನ ಹಿಮ್ಮಡಿಯಲ್ಲಿ ತುಳಿದು ಮನೆಗೆ ಕಾಲು ತೊಳೆದುಕೊಂಡು ಬನ್ನಿ. ಇದಾದ ಕೆಲವೇ ಕೆಲವು ದಿನ, ಅಂದರೆ ಮೂರು ದಿನದ ಒಳಗಾಗಿಯೇ ಆ ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ನಿಮ್ಮ ಕೈವಶವಾಗೋದಲ್ಲದೆ ಹುಚ್ಚರಂತೆ ನಿಮ್ಮ ಹಿಂದೆ ಅಲೆಯುತ್ತಾರೆ. ನೋಡಿ ವೀಕ್ಷಕರೇ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮ ಪ್ರೀತಿ ಪರಿಶುದ್ಧವಾಗಿದ್ದರೆ ಮಾತ್ರ ಈ ಒಂದು ತಾಂತ್ರಿಕ ವಿಧಾನ ನಿಮಗೆ ಸಿಗುತ್ತದೆ. ಈ ಒಂದು ವಿಧಾನದ ಬಗ್ಗೆ ಅಥವಾ ನಿಮ್ಮ ಅನೇಕ ಸಮಸ್ಯೆಗಳ ಬಗ್ಗೆ ಪರಿಹಾರಕ್ಕಾಗಿ ಗುರೂಜಿಯವರನ್ನು ನೀವು ಸಂಪರ್ಕಿಸಬಹುದಾಗಿದೆ. ಜೊತೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸ್ನೇಹಿತರು ಕೂಡ ಸಮಸ್ಯೆಯಲ್ಲಿದ್ದರೆ ಗುರೂಜಿಯವರ ನಂಬರನ್ನು ಶೇರ್ ಮಾಡೋದ್ರ ಜೊತೆಗೆ ಅವರ ಸಮಸ್ಯೆಗೂ ನೆರವಾಗಿ. ಧನ್ಯವಾದಗಳು.